ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಪಿಯುಸಿ ಪರೀಕ್ಷೆಗಳು ಈಗಾಗಲೇ ಮಾರ್ಚ್ 21ರಂದು ಮುಕ್ತಾಯವಾಗಿದೆ. ವಿದ್ಯಾರ್ಥಿಗಳು ಕಾತುರದಿಂದ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಯಾವತ್ತು ಬಿಡ್ತಾರೆ ಅಂತಂದ್ರೆ ಎಕ್ಸಾಮ್ ಆದ ಒಂದು 3 ವಾರಗಳು ಬೇಕಂತೆ. ಮೇ ಬಿ ಏಪ್ರಿಲ್ 15ರಿಂದ 20ರ ಒಳಗಡೆ ಈ ರಿಸಲ್ಟ್ ಅನ್ನೋದು ಬಿಡುಗಡೆ ಮಾಡುವಂಥದ್ದು. ಸೊ ರಿಸಲ್ಟ್ ಬಂದ್ಮೇಲೆ ನೀವು ಚೆನ್ನಾಗಿ ಬರ್ದಿರ್ತೀರಾ. ಸೊ ಒಂದೊಂದು ಪೇಪರ್ ಏನಾಗುತ್ತೆ ಅಂತಂದ್ರೆ ಅದರಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿರುತ್ತೆ. ಸೊ ಅವಾಗ ನೀವೇನ್ ಮಾಡ್ಬೋದು, ಸೊ ಫಸ್ಟ್ ಆಫ್ ಆಲ್ ನೀವು ಸ್ಕ್ಯಾನ್ ಮಾಡಿದ ಪ್ರತಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಸ್ಕ್ಯಾನ್ ಮಾಡಿದ ಉತ್ತರ ಪತ್ರಿಕೆಯನ್ನು ತೆಗೆದುಕೊಂಡ ನಂತರ ಸೊ ನೀವು ಅನಲೈಸಿಸ್ ಮಾಡಿ ನೀವು ಮತ್ತೆ ಅರ್ಜಿಯನ್ನು ಸಲ್ಲಿಸಬಹುದು. ಈಗ ರಿಸಲ್ಟ್ ಬಂತು ಮತ್ತು ಮರುಮೌಲ್ಯಮಾಪನ ಕೂಡ ಆಯಿತು. ಈಗ ಬೈ ಚಾನ್ಸ್ ಅದರಲ್ಲಿ ಫೇಲ್ ಆಗಿರ್ತಾರಲ್ಲ, ಸೊ ಅಂಥವರಿಗೆ ಮೇ ಅಥವಾ ಮೇ ಮತ್ತು ಜೂನ್ನಲ್ಲಿ ಎರಡನೇ ಅಂತಿಮ ಪರೀಕ್ಷೆ ಅನ್ನೋದು ಇರುತ್ತೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಮೂರನೇ ಅಂತಿಮ ಪರೀಕ್ಷೆ ನಡೆಯುತ್ತದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಒಳ್ಳೊಳ್ಳೆಯ ಕಂಟೆಂಟ್ಗಳು ಮತ್ತು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನಾವು ಅಪ್ಲೋಡ್ ಮಾಡ್ತೀವಿ. ಬೇರೆ ಚಾನಲ್ ಥರ ನಾವು ಲಾಂಗ್ ಆಗಿ ಒಂದೇ ನಿಮಿಷ ಇರುವಂತಹ ಕಂಟೆಂಟನ್ನು 5-10 ನಿಮಿಷಗಳವರೆಗೆ ನಾವು ತೆಗೆದುಕೊಂಡು ಹೋಗೋದಿಲ್ಲ. ಎಷ್ಟು ಮಾಹಿತಿ ಇರುತ್ತೋ ಅಷ್ಟನ್ನೇ ನಾವು ಕೊಡ್ತಾ ಇರ್ತೀವಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ.